12ನೇ ಶತಮಾನದಾಗ ಮೊಟ್ಟ ಮೊದಲಿಗೆ ಮಹಿಳೆಯರು ಅಂತ ಅಂದ್ರೆ ಒಂದು ಅಡಿಗೆ ಮನೆಯ ಒಂದು ವಸ್ತು ಆಗಿತ್ತು. ಮಹಿಳೆಯರು ಅಂತ ಅಂದ್ರೆ ಅಡಿಗೆ ಮಾಡುವಂಥ ಯಂತ್ರವಾಗಿತ್ತು. ಮಹಿಳೆಯರು ಅಂತ ಅಂದ್ರೆ ನಮ್ಮ 12ನೇ ಶತಮಾನದೊಳಗೆ ಮಹಿಳೆಯರಿಗೆ ಒಂದು ಮೊಟ್ಟ ಮೊದಲಿಗೆ ಕಿಮ್ಮತ್ತನ್ನು ತಂದುಕೊಟ್ಟು ಮಹಿಳೆಯರು ಹೀಗೂ ಬದುಕಬಹುದು, ಸ್ವತಂತ್ರವಾಗಿ ಬದುಕಿ ತೋರಿಸಿದಂಥ ಮಹಾ ತ್ಯಾಗಿ ಮಹಾಯೋಗಿ ಅಂತ ಅಂದ್ರೆ ಅದು ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯವರು ಒಂದು ವಚನವನ್ನು ಹೇಳ್ತಾರೆ. ಮನುಷ್ಯರು ನಮಗೆ ಆದಂಥ ಪರಮಾತ್ಮ ಜ್ಞಾನವನ್ನು ಕೊಟ್ಟಿದ್ದಾರೆ, ಆ ಜ್ಞಾನವನ್ನು ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಕಾರಣ ಏನು ಅಂತ ಅಂದ್ರೆ, ನಾವೆಲ್ಲ ಏನು ಮಾಡಬೇಕಾಗೈತಿ, ನಮಗೆ ಭಗವಂತ ಕೊಟ್ಟಂಥ ಶಕ್ತಿಯನ್ನು ದುರುಪಯೋಗ ಮಾಡಿಕೊಂಡು ನಾವು ಮಾಡಬಾರ್ದಂಥ ಕೆಲಸವನ್ನು ಮಾಡಾಕತ್ತೇವೆ. ಈಗ ಡಾಕ್ಟರ್ ಮಾಡುವಂಥ ಕೆಲಸ ಡಾಕ್ಟರ್ ಮಾಡ್ತಾ ಇಲ್ಲ, ಭಕ್ತರು ಮಾಡುವಂಥ ಕೆಲಸ ಭಕ್ತರು ಮಾಡ್ತಾ ಇಲ್ಲ, ಗುರುಗಳು ಮಾಡಬೇಕಾಗಿದ್ದಂಥ ಕೆಲಸ ಗುರುಗಳು ಮಾಡ್ತಾ ಇಲ್ಲ. ಆದ್ರೆ ತಮ್ಮೊಳಗಿದ್ದ ಒಂದು ಶಕ್ತಿ ಕೊಟ್ಟಿರ್ತಾನೆ, ಆ ಶಕ್ತಿಯನ್ನು ಉಪಯೋಗ ಮಾಡಿಕೊಂಡು ನಮ್ಮ ಜೀವನವನ್ನು ರೂಪಗೊಳಿಸ್ಬೇಕು ಅಂತ ಅಂದು ಭಗವಂತ ಜ್ಞಾನವನ್ನು ಕೊಟ್ಟಿರ್ತಾನೆ. ಆದ್ರೆ ಅದನ್ನೆಲ್ಲವನ್ನು ಮರೆತು ನಾವು ಮಾಡಬಾರ್ದು ಜಗಕ್ಕೆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಅಕ್ಕ ಮಹಾದೇವಿಯವರು ಹೇಳ್ತಾರೆ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿಯುವವರು. ನಮ್ಮ ಜನ ಹೆಂಗಾಗ್ಬಿಟ್ಟಾರ ಅಂತ ಅಂದ್ರೆ, ಯಾಕೆ ಈ ಭೂಮಿ ಮ್ಯಾಗ ಜನ್ಮವನ್ನು ತಟ್ಟಿದ್ದಾರೆ, ಈ ಭೂಮಿ ಮೇಲೆ ಬಂದ ಮ್ಯಾಗ ನಾವು ಏನ್ ಮಾಡ್ಬೇಕಾಗೈತೆ ಅದನ್ನೆಲ್ಲ ಬಿಟ್ಟಾರ, ಬ್ಯಾರೇದೇನೋ ಮಾಡ್ಕೊಂತ ಹೊಂಟಾರ. ನಾ ಯಾಕೆ ಬಂದನಿ ಅನ್ನೋದು ಸ್ವಲ್ಪ ಜನನು ಒಂದಿಷ್ಟು ಜನನು ಚಿಂತನೆಯನ್ನು ಮಾಡ್ತಾ ಇಲ್ಲ. ಅದಕ್ಕಾಗಿ ವಚನವನ್ನು ಹೇಳ್ತಾರೆ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿಯುವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯುವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನೊಳಗಿದ್ದ ಮಹಾಗಣವ ನರಿಯರು ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ವಚನ ನಾಲ್ಕ ಲೈನ್ ಇದೆ, ಆದ್ರೆ ಈ ವಚನದೊಳಗೆ ಬಹಳ ಅರ್ಥವನ್ನು ಇಟ್ಟಿದ್ದಾಳ ಅಕ್ಕ ಮಹಾದೇವಿ. ಹಗಲು ನಾಲ್ಕು ಜಾವ, ಒಂದು ಜಾವ ಅಂತ ಅಂದ್ರೆ 3 ತಾಸು, 3 ನಾಲ್ಕಲೆ 12, 4 ಜಾವ ಅಂತ ಅಂದ್ರೆ 12 ತಾಸು. 24 ತಾಸಿನೊಳಗ ಮನುಷ್ಯರು ನಾವೆಲ್ಲ ಏನ್ ಮಾಡಾಕತ್ತೀವಿ ಅಂತ ಅಂದ್ರೆ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿಯವರು ಅಂದ್ರೆ ಒಂದು ದಿನ ಅಂತ ಅಂದ್ರೆ 24 ತಾಸು. ಆ 24 ತಾಸಿನೊಳಗೆ 12 ತಾಸು ನಾವು ಮನುಷ್ಯರು ಏನ್ ಮಾಡಾಕತ್ತೇವೆ ಅಂದ್ರೆ, ನಾವು ಸ್ವಾರ್ಥಿಗಳು ಆಗಿ ನಮ್ಮ ಉಪಜೀವನಕ್ಕೆ, ಹೊಟ್ಟೆಯ ತುಂಬಿಸೋಣಕ್ಕೆ, ನಮ್ಮ ಹೆಂಡ್ರ ಮಕ್ಕಳಿಗೆ ಜೀವನ ನಡೆಸುವುದಕ್ಕೆ, ಬಟ್ಟಿ ಉಡಾಕ ಗೋಸ್ಕರ ನಾವು 12 ತಾಸು ನಾವು ದುಡ್ಯಾಕ ಆರಂಭ ಮಾಡ್ತೇವೆ.
ಇನ್ನು 12 ತಾಸು ಎದಕ್ಕೆ ನಾವು ಗುದ್ದಾಡಕತ್ತೀವಿ ಅಂತ ಅಂದ್ರೆ ವ್ಯಸನಕ್ಕಾಗಿ, ಚಟಗಳಿಗಾಗಿ, ದುಶ್ಚಟಗಳಿಗಾಗಿ, ನಮ್ಮೊಳಗಿರುವಂತಹ ಕಾಮ, ಕ್ರೋಧ, ಲೋಭಕ್ಕಾಗಿ ನಾವು ಬಡ್ದಾಡಕತ್ತೀವಿ. ಸತ್ಯ ಐತಲ್ರಿ? ಹೌದಲ್ರಿ? ಯಾರಾದರೂ ಇಲ್ಲಪ್ಪ 12 ತಾಸು ಬೇಡ, ನಾವು ಆಧ್ಯಾತ್ಮಿಕ 4 ಜನಕ್ಕೆ ಒಳ್ಳೇದಾಗ್ಲಿ ಅಂತ ಅಂದು ಯಾರು ಬಂದು ದುಡಿಯೋದು ಅಪರೂಪ. ದುಡಿತಾರ, ಆದರೂ ಇಲ್ಲಿ ಭಕ್ತರೆಲ್ಲ ಮಣಕ್ವಾಡ ಭಕ್ತರು ಹೆಂಗದಾರ ಅಂತ ಅಂದ್ರೆ, ಯಪ್ಪ ನನ್ನ ಮನ್ಯಾಗಿನ ಕೆಲಸ ಒಂದು ತಾಸು ಲೇಟ್ ಆದ್ರೂ ಪರವಾಗಿಲ್ಲ, ಅಜ್ಜನ ಅಂಗಳಕ್ಕೆ ಹೋಗಿ ಕಸ ಹೊಡೆದು ಬಂದಾಗ ನನ್ನ ಮನಸ್ಸು ಶಾಂತಿ ಆಕೈತಿ ಅನ್ನೋ ಭಕ್ತರು ನಮ್ಮ ಮಣಕ್ವಾಡ್ದಾರ ಸುತ್ತಮುತ್ತಲಿ ಭಕ್ತರದಿರಿ. ಆದ್ರೆ ಅಕ್ಕ ಮಹಾದೇವಿ ಹೇಳಾಕತ್ತಾಳ, ಜನಗಳು ಎಲ್ಲರೂ ಸ್ವಾರ್ಥಿಯಾಗಿ ಬದುಕಾಕತ್ತಾರ. ಈಗಿನ ಪ್ರಪಂಚ ಅಂತೂ ವಿಚಿತ್ರವಾಗಿ ಹೊಂಟೈತಿ. ತಮ್ಮ ಈಗಿನ ಪ್ರಪಂಚ ಎಲ್ಲ ದುಡ್ಡು ತಮ್ಮ ಸ್ವಾರ್ಥತೆಗಾಗಿ ಬದುಕಾಕತ್ತತಿ. ಅದಕ್ಕಾಗಿ ಹೇಳ್ತಾರ, 12 ತಾಸು ತನ್ನ ಹೊಟ್ಟಿಗಾಗಿ, ತನ್ನ ಮಕ್ಕಳಿಗಾಗಿ, ಹೆಂಡ್ರಿಗಾಗಿ, ಮಕ್ಕಳಿಗಾಗಿ, ಆಸ್ತಿಗಾಗಿ, ಸಿರಿ ಸಂಪತ್ತಿಗಾಗಿ ಬಡದಾಡಿ ಬಡದಾಡಿ ಗಳಸಾಕತ್ತಾನ 12 ತಾಸು ಮನುಷ್ಯ. ಇನ್ನು 12 ತಾಸು ಎದಕ್ಕೆ ಬದುಕಾಕತ್ತಾನ ಅಂತ ಅಂದ್ರೆ ತನ್ನ ತೆವಲಿಗಾಗಿ, ತನ್ನ ಚಟಕ್ಕಾಗಿ, ದುಶ್ಚಟಕ್ಕಾಗಿ, ಬರೇ ವ್ಯಸನಕ್ಕಾಗಿ ತನ್ನ 12 ತಾಸುಗಳನ್ನು ಅವನು ಮೀಸಲಾಗಿಡಾಕತ್ತಾನೆ. ಅದು ಹೆಂಗ ಆಗಾಕತ್ತೈತಿ ಮನುಷ್ಯನ ಜೀವನ ಅಂತ ಅಂದ್ರ, ಅಗಸ ಬಾಯಿ ಒಳೆ ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂಗ. ಒಬ್ಬ ಅಗಸ ಇದ್ನಂತ, ಅಗಸ ಅಂತ ಗೊತ್ತಲ್ರಿ, ಮಡಿವಾಳ್ರ ಅಂತಾರ ನಮ್ಮ ಸೈಡ್. ಆ ಮಡಿವಾಳ್ರ ಆ ಕೆರಿ ಒಳಗ ಬಟ್ಟಿ ಒಗಿತಿರ್ತಾನ. ಆ ಅಗಸ ಆ ಮಡಿವಾಳ ಕೆರಿ ಒಳಗ ಬಟ್ಟಿ ಒಗಿತಿರ್ತಾನ. ಆ ಮಡಿವಾಳ ಏನ್ ನಿಂತಿದ್ಯಲ್ರಿ, ಎಲ್ಲಿ ನಿಂತ್ಕೊಂಡು ಬಟ್ಟಿ ಒಗ್ಯಾತನ? ಕೆರಿ ಒಳಗ ಮೊಣಕಾಲ ಮಟ್ಟ ನೀರ್ ಒಳಗ ನಿಂತ್ಕೊಂಡು ಬಟ್ಟಿ ತೊಳ್ಯಾಕತ್ತಾನ. ಆ ಒಂದು ಅಗಸನಿಗೆ ಏನಾಗ್ಬಿಡ್ತೈತೆ ಅಂತ ಅಂದ, ಮಠ ಮಠ ಮಧ್ಯಾಹ್ನ ಇರ್ತೈತಿ, ಅವನ್ಗ ದಾಹ ಸ್ಟಾರ್ಟ್ ಆಕತಿ, ನೀರು ಕುಡಿಬೇಕು, ನೀರಾಡಿಕೆ ಆಗೈತಿ. ಅವಾಗ ಆ ಅಗಸ ವಿಚಾರ ಮಾಡತ್ತಾನ, ಬಾಯಾರಕ್ಕೆ ಆಗತ್ತತಿ, ಇಂಥ ಬಿಸಿಲಿನೊಳಗ ನೀರು ಸಿಗುವಲ್ದು, ನೀರು ಸಿಗುವಲ್ದು ಅಂತ ಅಂದು ಬಿದ್ದು ಅಲ್ಲೇ ಸತ್ನಂತ. ಅಗಸ ನಿಂತಿದ್ದೆ ಅಲ್ಲೇ ಕೆರಿ ಒಳಗ. ಆ ಕೆರಿ ಒಳಗೆ ನೀರಿನಾಗ ಐತಿ ಅಲ್ರಿ, ನೀರ್ ಐತಿ, ಕೆರಿ ಒಳಗ ನಿಂತಾನ, ಅಲ್ಲೇ ಬಟ್ಟಿ ತೊಳ್ಯಾಕತ್ತಾನ. ಆದ್ರ ಆ ಅಗಸಗ ಅರಿವಿಲ್ಲ. ಏನ್ ಅರಿವಿಲ್ಲ? ಈ ನೀರು ಕುಡಿದ್ರೆ ನನ್ನ ಜೀವ ಬದುಕ್ತತ್ತ ಅನ್ನೋದು ಆ ಅಗಸನಿಗೆ ಅರಿವಿಲ್ಲ. ಹಂಗ ಇಲ್ಲಿ ಅಕ್ಕ ಮಹಾದೇವಿ ಹೇಳ್ತಾರ, ಈ ಮನುಷ್ಯ ಜನ್ಮದಾಗ ಹುಟ್ಟಿ ಬಂದಂತ ಪ್ರತಿಯೊಬ್ಬ ಮನುಷ್ಯನು ತಾ ಬಂದಿದ್ದ ಕಾರ್ಯ ಏನು ಅಂತ ಅಂದು ತನ್ನೊಳಗೆ ಇರುವಂತ ಶಕ್ತಿ ಐತಿ. ಯಾವ ಮನುಷ್ಯನು ತನ್ನೊಳಗೆ ಎದಕ್ಕೆ ಬಂದನ ಅನ್ನೋದು ಅರಿವು ಐತಿ. ಆದ್ರ ಆ ತನ್ನೊಳಗಿದ್ದ ಮಹಾಗಣವನ್ನು ಬಿಟ್ಟು ನಾವು ಬ್ಯಾರೆ ಕೆಲಸವನ್ನು ಮಾಡಾಕತ್ತಾರ ಯಾರು ಅಂತ ಅಂದ ಮನುಷ್ಯರು, ಮನುಷ್ಯರು ಅಂತ ಹೇಳ್ತಾರೆ. ಕಾರಣ ಯಾಕಂತ ಅಂದ್ರೆ, ಯಾವುದೇ ಪ್ರಾಣಿಯನ್ನು ತಗೋರಿ, ಯಾವುದೇ ಪಕ್ಷಿಗಳನ್ನು ತಗೋರಿ, ಯಾವುದೇ ಜಲಚರ ಜೀವಿಗಳನ್ನು ತಗೋರಿ, ಆ ಭಗವಂತ ಏನು ಸೃಷ್ಟಿ ಮಾಡಿದ್ದಾನ ಈ ಜಗತ್ತಿನ ಮ್ಯಾಗ, ಭೂಮಿ ಮ್ಯಾಗ ಹುಟ್ಟಿಸಿದ್ದಾನ, ಅವು ಪ್ರತಿ ಕ್ಷಣ ಸೂರ್ಯೋದಯ ಆದ ಮ್ಯಾಗ ತಮ್ಮ ಕಾಯಕವನ್ನು ಮಾಡಿ ತಮ್ಮ ಜೀವನವನ್ನು ಉಪಜೀವನ ನಡೆಸ್ತಾವ. ಆದ್ರೆ ಯಾವ ಅದರ ಕರ್ತವ್ಯವನ್ನು ಬಿಟ್ಟು ಬೇರೆ ಕೆಲಸವನ್ನು ಮಾಡಂಗಿಲ್ಲ. ಆದ್ರೆ ನಾವೆಲ್ಲ ಏನ್ ಮಾಡಕತ್ತೇವೆ ಸಾವ್ಕಾರ? ಏನ್ ಮಾಡತ್ತಾರಿ ಅವರ? ನಾವು ಮತ್ತು ನಮ್ಗೆ ಗೊತ್ತೈತಿ, ನಾವು ಮಕ ಕೆಡಿಸ್ಕೊಂಡ್ರೆ ಜಗಳ ಆಡಿದ್ರೆ ಏನೂ ಇಲ್ಲ. ನಾವೆಲ್ಲ ಭಾಳ ಜನ ಮಾತಾಡ್ತೇವಿ. ಏನ್ ಮಾತಾಡ್ತೇವ್ರಿ? ಏನೈತಿ ಜೀವನದಾಗ? ಹೌದಲ್ರಿ? ಕೇಳ್ಬೇಕು ನೀವು ನಮ್ಮ ಊರಾಗ, ತಮ್ಮ ಏನೈತಿ, ಯಾಕೆ ಏನು ಗಳಿಸಿದ್ರೆ ಏನೈತಿ, ಎಲ್ಲ ಎಂಜಾಯ್ ಮಾಡಿ ಹೋಗ್ಬೇಕಂತಾರೆ. ಹೌದಲ್ರಿ? ಅನ್ನೋದು ಭಾಳ ಸುಲಭ, ಆದ್ರೆ ನಡ್ಕೊಂಡು ಹೋಗೋದು ಭಾಳ ಕಷ್ಟ. ಅದಕ್ಕಾಗಿ ಆತು ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಚಿಂತೆ ಇಲ್ದ ಕುಂದ್ರೋದೈತಿ, ಜಂತಿಲ್ದ ಮನಿ ಒಳಗಂತ ಭಾಳ ಜನ ಅಂತಾರೆ. ಆದ್ರೆ ಅದ್ರ ಪ್ರಕಾರ ನಡ್ಕೊಂಡು ಭಾಳ ಕಷ್ಟ ಐತಿ. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾರೆ, ತನ್ನೊಳಗಿದ್ದ ಮಹಾಗಣವ ನರಿಯರು ಚನ್ನ ಮಲ್ಲಿಕಾರ್ಜುನ ಅಂತ. ನಾವು ಮನುಷ್ಯ ಜನ್ಮವಾಗಿ ಹುಟ್ಟಿದ ಮ್ಯಾಗ ಈ ಭೂಮಿ ಮ್ಯಾಗ ಬಂದೇವಿ ಅಂತ ಅಂದ ಮ್ಯಾಗ ನಮ್ಮೊಳಗಿದ್ದ ಮಹಾಗಣವ ಅರಿಬೇಕಾಗಿತ್ತು ಅಂತ ಅಂದ್ರೆ ಇಂಥ ಆಧ್ಯಾತ್ಮದ ಕ್ಷೇತ್ರದೊಳಗೆ ಬಂದು ಏನು ಲಕ್ಷ್ಯ ಕೊಟ್ಟು ನಮ್ಮ ಒಂದು ಎರಡೂ ಕಣ್ಣುಗಳಿಂದ ಮಹಾತ್ಮರ ದರ್ಶನ, ಮಹಾತ್ಮರ ವಾಣಿ ಕೇಳಿಬಿಟ್ರೆ ಸಾಕು, ನಮ್ಮ ಜೀವನ ಸಾರ್ಥಕತೆ ಆಕತಿ, ನಮ್ಮೊಳಗಿದ್ದ ಮಹಾಗಣವನ್ನು ಅರ್ಥ ಆಕತಿ. ಅದಕ್ಕಾಗಿ ನಮ್ಮ ಭಕ್ತರು ತಮ್ಮೊಳಗಿದ್ದ ಶಕ್ತಿಯನ್ನು ಆಧ್ಯಾತ್ಮದ ಕಡೆಗೆ ಸೆಳಿಬೇಕಂತ ಅಂದು ನಮ್ಮ ಮಣಕ್ವಾಡದ ಮೃತ್ಯುಂಜಯ ಮಹಾಸ್ವಾಮಿಗಳು ತಮ್ಗೆಲ್ಲರಿಗೂ ಪ್ರತಿ ವರ್ಷನೂ ಈ ಒಂದು ಅಜ್ಜನ ಸಂಭ್ರಮ ಒಂದು ನಿಮಿತ್ತವಾಗಿಟ್ಟುಕೊಂಡು ಎಲ್ಲ ಮಹಾತ್ಮರ ಕರೆಸಿ ತಮ್ಗೆಲ್ಲರೂ ದರ್ಶನ ಭಾಗ್ಯವನ್ನು ಕೊಡ್ತಾ ಇದ್ದಾರೆ. ಅಂಥ ಒಂದು ದರ್ಶನ ಭಾಗ್ಯ ತಾವೆಲ್ಲರೂ ಪಡ್ಕೊಂಡು ತಮ್ಮ ಜೀವನವನ್ನು ಪಾವನ ಮಾಡ್ಕೊಳ್ತಾ ಇದ್ದೀರಿ. ಅದಕ್ಕಾಗಿ ನಮ್ಮ ಮಣಕ್ವಾಡ ಅಜ್ಜರ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬೇಕಂತ ಅಂದ್ರೆ, ಅಜ್ಜಾರ್ ನೋಡ್ರಿ, ನಿಮ್ಮ ಊರು ಫಸ್ಟ್ನೇ 2018 13ರೊಳಗೆ ನಾವು ಬಂದಿದ್ವಿ. ನಾವು ಹೋದ್ ಸತಿ ಹೇಳಿದ್ದೆ. ಆದ್ರೆ ಮಣಕ್ವಾಡ ಅಂತ ಅಂದ್ರೆ ನಮಗೂ ಗೊತ್ತಾಕಿದ್ದಿಲ್ಲ. ಈಗ ಮಣಕ್ವಾಡ ಅಂತ ಅಂದ್ರೆ ಹೆಂಗಾಗೈತಿ ಅಂತ ಅಂದ್ರೆ ಅಜ್ಜರ್ದೆಲ್ಲ ಅವ್ರ ಸ್ಪೀಚ್ ಕೇಳಿ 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 ಈ ಕಡೆ ನಮ್ಮ ಮಹಾರಾಷ್ಟ್ರ ಬೌಂಡ್ರಿ, ಈ ಕಡೆ ಬೆಂಗಳೂರು ಬೌಂಡ್ರಿ, ಈ ಕಡೆ ಗುಲ್ಬರ್ಗ ಬೀದರ್ ಕಡೆ, ಈ ಕಡೆ ಚಿಕ್ಕಮಗಳೂರು, ಇವರು ಅಜ್ಜವ್ರದ್ದು ಮಾತಾಡಿದ ಸ್ಪೀಚ್ ನೋಡ್ರಿ ಎಷ್ಟು ಮನುಷ್ಯನಿಗೆ ಮೋಟಿವೇಶನ್ ಮಾಡ್ತಾವಂತ ಅಂದ್ರೆ ಅಜ್ಜ ಅವರು ಸೌಂಡ್ ಇಟ್ಕೊಂಡು ಅವ್ರು ಆಕ್ಟಿಂಗ್ ಮಾಡ್ತಾರ. ಅಂತ ಒಂದು ಶಕ್ತಿ ಅಜ್ಜರು ಸ್ಪೀಚ್ ಮಾಡೋದು ಅಷ್ಟ ಅಲ್ಲ. ಅಜ್ಜ ಅವ್ರ ವಿಡಿಯೋ ಬಂತ ಅಂದ್ರ ಬರೀ ಅವ್ರ ಮೃತ್ಯುಂಜಯ ಸ್ವಾಮಿಗಳ ವಿಡಿಯೋ ಅನ್ನಂಗಿಲ್ಲ. ಅವ್ರು ಏನಂತ ಕರಿತಾರ ಅಂತ ಅಂದ್ರ ಮಣಕ್ವಾಡ ಅಜ್ಜಾರ ಸ್ಪೀಚ್ ಮಾಡತ್ತಾರಪ್ಪ, ಅವ್ರನ್ನ ಕರೆಸ್ಬೇಕು ನಮ್ಮ ಊರಿಗೆ ಅಂತ ಅನ್ನಕತ್ತಾರ ಅಂತ ಅಂದ್ರ ನಿಮ್ಮ ಮಣಕ್ವಾಡದ ಊರಿನ ಹೆಸರು ಕಿಮ್ಮತ್ ಇಡೀ ಕರ್ನಾಟಕದ ಮೂಲೆ ಮೂಲೆ ಆದ್ಯಂತ ಆ ಪಸರಿಸುವಂತ ಶಕ್ತಿ ಅದು ನಮ್ಮ ಮೃತ್ಯುಂಜಯ ಮಹಾಸ್ವಾಮಿಗಳು ಮಾಡಿದ್ದಾರೆ. ಅಂತ ಒಂದು ಪರಮ ಪೂಜ್ಯರ ಒಂದು ವಾಣಿ, ಅವರ ಆಶೀರ್ವಾದ ನಾವು ನೀವೆಲ್ಲರೂ ಕಣ್ತುಂಬ ನೋಡಾಕತ್ತೀವಿ ಅಂತ ಅಂದ್ರೆ, ಅವರ ವಾಣಿ ನಾವೆಲ್ಲರೂ ಕೇಳ್ತಾ ಇದ್ದೇವೆ ಅಂತ ಅಂದ್ರೆ ನಾವೆಲ್ಲರೂ ಪುಣ್ಯವಂತರು. ಅದಕ್ಕಾಗಿ ಅಂಥ ಪರಮ ಪೂಜ್ಯರು ಇಂಥ ಒಂದು ಸ್ವಚ್ಛವಾದಂಥ ಅದ್ಭುತವಾದಂಥ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ. ನಾವು ನೀವು ಮಾಡಬೇಕಾಗಿದ್ದ ಕೆಲಸ ಬೇರೆ ಏನಿಲ್ಲವ. ಅಜ್ಜವರು ನಿಮ್ಮಿಂತ್ರ ಏನು ಬಯಸಿಲ್ಲ.
ಏನು ಬಯಸಾಕತ್ತಾರ ಅಂತ ಅಂದ್ರೆ, ನಮ್ಮ ಭಕ್ತರು ಎಲ್ಲರೂ ಬರಬೇಕು ಕಾರ್ಯಕ್ರಮದಾಗ ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲರೂ ಕೆಳಗೆ ಕೂತ್ಕೊಂಡು ಅಚ್ಚುಕಟ್ಟಾಗಿ ಬರೇ ಕಣ್ಣು ಆ ಪರಮಾತ್ಮನ ಬಂದಂಥ ಮಹಾಸ್ವಾಮಿಗಳ ದರ್ಶನ ಪಡ್ಕೋಬೇಕು, ಕಿವಿಗಳು ಅವರ ವಾಣಿಯನ್ನು ಕೇಳಬೇಕು. ಆ ಮಾತಾಡಿದಂಥ ಮಹಾತ್ಮರ ವಾಣಿ ನಮ್ಮ ಭಕ್ತರ ಮನಸ್ಸಿನೊಳಗೆ ಹೋಗಿ ಸ್ವಲ್ಪ ಒಂದಿಷ್ಟು ನೀವು ಓಟ್ ಚೇಂಜ್ ಆಗ್ತೀರಂತಲ್ಲ, ನೀವು ಅಷ್ಟು ಪರಿವರ್ತನೆ ಆಗ್ತೀರಂತಲ್ಲ, ಆಗುವಂಥ ಪರಿಣಾಮ ಏನಂತ ಅಂದ್ರೆ, ನಮ್ಮ ಮಹಾತ್ಮರ ವಾಣಿ ಅವ್ರ ಕಿವಿ ಒಳಗೆ ಬಿತ್ತು ಅಂತ ಅಂದ್ರೆ ತಮ್ಮ ಅವ್ರಿಗೆ ಬರುವಂಥ ಕಷ್ಟ ಸ್ವಲ್ಪ ಕಡಿಮೆ ಆದ್ರೆ ಸಾಕು, ನನ್ನ ಜೀವನ ಸಾರ್ಥಕತೆ ಆಕತೆ ಅನ್ನುವಂಥ ಸ್ವಾಮಿಗಳು ಯಾರ ಇದ್ರೆ ಅದು ಮೃತ್ಯುಂಜಯ ಸ್ವಾಮಿಗಳು. ಅದಕ್ಕಾಗಿ ತಾವೆಲ್ಲರೂ ಸೈಲೆಂಟಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ, ಶಾಂತತೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿ ಶಾಂತ ಚಿತ್ತದಿಂದ ಅಜ್ಜರನವರ ಆಶೀರ್ವಚನ ಕೇಳಿ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋದ್ರಿ ಅಂತ ಅಂದ್ರೆ ಅದೇ ನಮ್ಮ.